ದಿನಾಂಕ ಹತ್ತು ಎರಡು ಇಪ್ಪತ್ತ್ನಾಲ್ಕರಂದು ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಗೆಡ್ಡೆ ಗೆಣಸು ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಆ ಛತ್ರದ ಮುಂಭಾಗದಲ್ಲಿ ನಂಜರಾಜ ಬಹದ್ದೂರವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ. ಮಹಾ ಮಹಾರಾಜರ ಕಾಲದ ನಂಜರಾಜ ಬಹದ್ದೂರವರ ನೆನಪಿಗೋಸ್ಕರವಾಗಿ ಈ ಒಂದು ನಂಜರಾಜ ಬಹದ್ದೂರ್ ಛತ್ರವನ್ನು ಕಟ್ಟಿರ್ತಕ್ಕಂಥದ್ದು ತುಂಬ ಪ್ರಾಚೀನವಾಗಿರ್ತಕ್ಕಂಥದ್ದು. ಈ ಒಂದು ನಂಜರಾಜ ಬಹದ್ದೂರ್ ಚಿತ್ರ ಅವರ ನೆನಪಿಗೋಸ್ಕರವಾಗಿ ಈ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ನಂಜರಾಜ ಬಹದ್ದೂರ್ ಛತ್ರ ಕಲ್ಯಾಣ ಮಂಟಪದ ದೃಶ್ಯ. ಇಲ್ಲಿ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗೆಡ್ಡೆ ಗೆಣಸು ಮೇಳವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಮೇಳವನ್ನು ಮೈಸೂರಿನ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಉದ್ಘಾಟನೆ ಮಾಡತಕ್ಕಂಥ ಕಾರ್ಯಕ್ರಮ ಇದೆ ಇವತ್ತು. ಮೈಸೂರಿನ ಮಹಾರಾಜರು ಈ ರೀತಿಯ ಗೆಡ್ಡೆ ಗೆಣಸು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡೋದಕ್ಕೋಸ್ಕರವಾಗಿ ಅವರೇ ಬಂದು ಈ ಮೇಳವನ್ನು ಉದ್ಘಾಟನೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಬ್ಯಾನರನ್ನು ಇಲ್ಲಿ ಹಾಕಲಾಗಿದೆ. ಅವರು ಗೆಡ್ಡೆ ಗೆಣಸುಗಳನ್ನು ಹಿಡಿದುಕೊಂಡು ನಿಂತಿರ್ತಕ್ಕಂಥ ಫೋಟೋವನ್ನು ಸಹ ಇಲ್ಲಿ ಹಾಕಲಾಗಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ಗೆಡ್ಡೆ ಗೆಣಸು ಮೇಳ, ನಂಜರಾಜ ಬಹದ್ದೂರ್ ಛತ್ರ, ವಿನೋಬ ರಸ್ತೆ, ಮೈಸೂರು ಇಲ್ಲಿ ನೆರವೇರುತ್ತೆ. ಸಹಜ ಸಮೃದ್ಧಿ ಅನ್ನುವ ಹೆಸರಿನಲ್ಲಿ ಸಹಜವಾಗಿ ಬೆಳತಕ್ಕಂಥ ಒಂದು ಗೆಡ್ಡೆ ಗೆಣಸು, ಸಹಜ ಸಮೃದ್ಧಿ. ಈ ಗೆಡ್ಡೆ ಗೆಣಸುಗಳನ್ನು ಯಾರೂ ಕೂಡ ಗೊಬ್ಬರ ನೀರು ಹಾಕಿ ಬೆಳೆಸೋದಿಲ್ಲ, ಅವೇನೇ ಭೂಮಿಯೊಳಗೆ ತಂತಾವೇ ಬೆಳೆದುಕೊಳ್ತವೆ. ಅದಕ್ಕೋಸ್ಕರವಾಗಿ ಸಹಜ ಸಮೃದ್ಧಿ ಅಂತ ಇಲ್ಲಿ ಹೆಸರಂತ ಕೊಟ್ಟಿದ್ದಾರೆ. ಇಲ್ಲಿ ಎತ್ತಿನ ಗಾಣದ ಪರಿಶುದ್ಧ ಅಡುಗೆ ಎಣ್ಣೆಯನ್ನು ಮಾರ್ತಾ ಇರ್ತಕ್ಕಂಥದ್ದು ಮಹಿಳೆ ನೋಡ್ತಾ ಇದ್ದೀರಾ. ಈಗ ಎಲ್ಲ ರೀತಿಯ ಎಣ್ಣೆ, ಶಾವಿಗೆ ಇತ್ಯಾದಿ ಗುಡಿ ಕೈಗಾರಿಕೆಗಳಲ್ಲಿ ಅವರು ಉತ್ಪಾದನೆಯನ್ನು ಮಾಡಿ ಇಲ್ಲಿ ಮಾರಾಟಕ್ಕೋಸ್ಕರವಾಗಿ ಮತ್ತು ಪ್ರದರ್ಶನಕ್ಕೋಸ್ಕರವಾಗಿ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಒಳ್ಳೆಯ ಒಂದು ವಸ್ತು ಪ್ರದರ್ಶನ ಇದಾಗಿದೆ. ಮತ್ತು ಮಾ ತಯಾರಕರು ಮತ್ತು ಮಾರಾಟಗಾರರ ನಡುವೆ ಕೊಂಡಿಯಂತೆ ಈ ಒಂದು ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಗೆಡ್ಡೆ ಗೆಣಸು ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ವಿಶೇಷ ಹಲಸಿನ ಹಣ್ಣಿನ ಒಂದು ಸಸಿಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಜಾಕ್ ಫ್ರೂಟು, ವಿವಿಧ ರೀತಿಯ ಜಾಕ್ ಫ್ರೂಟ್ ಗಿಡಗಳನ್ನು ಇಲ್ಲಿ ಮತ್ತು ಬ್ಲೂಬೆರ್ರಿ ದ್ರಾಕ್ಷಿಯ ಸಸಿಗಳನ್ನು ಗಿಡಗಳನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ಹಲವು ರೀತಿಯ ಮಾವುಗಳು, ಕಿತ್ತಳೆಗಳು, ಜಾಕ್ ಫ್ರೂಟು, ನಂಬ್ಲೇಸ್ ಹಲಸು, ತರಾವರಿ ಹಲಸಿನ ಗಿಡಗಳನ್ನು ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಸಿಹಿಯಾದ ಮಾವಿನ ಹಣ್ಣಿನ ಸಸಿ ಎಲ್ಲವನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಸುಮಾರು ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ಐನೂರು ರೂಪಾಯಿ ತನಕ ಇಲ್ಲಿ ಸಸಿಗಳನ್ನು ಮಾರಾಟ ಮಾಡ್ತಾರೆ. ಇದನ್ನು ಮನೆಗಳಲ್ಲಿ ಬೆಳೆಸೋಕ್ಕೆ ಖಂಡಿತವಾಗಿ ಆಗೋದಿಲ್ಲ. ಇದನ್ನು ಯಾರು ಜಮೀನು, ಗದ್ದೆ ಮತ್ತು ಮನೆ ಹಿಂಭಾಗದಲ್ಲಿ ತೋಟ ಮಾಡ್ಕೊಂಡಿರ್ತಕ್ಕಂಥವರು ಈ ಒಂದು ಸಸಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನಾಟಿಯನ್ನು ಮಾಡಿ ಸಂಬಂಧಪಟ್ಟ ಹಣ್ಣುಗಳ ಒಂದು ಗಿಡವನ್ನು ಬೆಳೆಸಬಹುದಾಗಿದೆ. ಆದ ಕಾರಣ ಇಲ್ಲಿ ರೈತರಿಗೂ ಮತ್ತು ಬೆಳೆಗಾರರ ನಡುವೆ, ಗ್ರಾಹಕರ ನಡುವೆ ಇಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ನೋಡ್ತಾ ಇದ್ದಾರೆ. ಗಿರಿಜನ ಮಹಾ ಮಹಿಳಾ ಮೇಳೆಯವರು ಮಹಿಳಾ ಅವರು ಇಲ್ಲಿ ಜೇನುತುಪ್ಪವನ್ನು, ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಇತ್ಯಾದಿಯನ್ನು ಗೃಹ ಕೈಗಾರಿಕೆಯಲ್ಲಿ ತಯಾರಿಸಿ ಮಾರಾಟ ಮಾಡ್ತಾಯಿದ್ದಾರೆ. ಇಲ್ಲಿ ಬೀಜಗಳನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಗ್ರಾಹಕರು ಮತ್ತು ಬೀಜೋತ್ಪಾದಕರ ನಡುವೆ ಇಲ್ಲಿ ವ್ಯಾಪಾರ ಏರ್ಪಟ್ಟಿರುವುದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಹಲವು ರೀತಿಯ ಗೆಡ್ಡೆ ಗೆಣಸು ಮತ್ತು ಅರಿಶಿನ, ಅರಿಶಿಣದ ಕೊಬ್ಬು, ಗೆಡ್ಡೆ ಗೆಣಸುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಈ ಎಲ್ಲ ಗೆಡ್ಡೆ ಗೆಣಸುಗಳನ್ನು ಈಗ ಇಲ್ಲಿ ಗೆಡ್ಡೆ ಗೆಣಸು ಮೇಳವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಗಣ್ಯರು ಬಂದು ಇಲ್ಲಿ ಗೆಡ್ಡೆ ಗೆಣಸಿನ ಮೇಳವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಗೆಡ್ಡೆ ಗೆಣಸಿನ ಮೇಳಕ್ಕೆ ಕಾರಣೀಭೂತರಾಗಿರತಕ್ಕಂಥ ಎಲ್ಲ ಮಹನೀಯರು ಕೂಡ ಇಲ್ಲಿ ನಿಂತುಕೊಂಡು ಗೆಡ್ಡೆ ಗೆಣಸನ್ನು ಕೈಲಿ ಹಿಡಿದುಕೊಂಡು ಗೆಡ್ಡೆ ಗೆಣಸಿನ ಮೇಳವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಬಹು ಯಶಸ್ವಿಯಾಗಿ ಇಲ್ಲಿ ಗೆಡ್ಡೆ ಗೆಣಸಿನ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಸುಮಾರು ಐವತ್ತರವತ್ತು ಜನ ರೈತರು ಗೆಡ್ಡೆ ಗೆಣಸುಗಳನ್ನು ತಂದು, ಗೆಡ್ಡೆ ಗೆಣಸನ್ನು ತಂದು ಅಂದರೆ ಅಷ್ಟು ಸುಲಭವಾಗಿ ಸಿಕ್ಕೋದಿಲ್ಲ. ಭೂಮಿಯನ್ನು ಅಗೆದು ಗೆಡ್ಡೆ ಗೆಣಸುಗಳನ್ನು ಪತ್ತೆ ಮಾಡಿ ಅದು ಯಾವ ಪ್ರಭೇದದ ಗೆಡ್ಡೆ ಗೆಣಸು ಎಂಬುದನ್ನು ಪತ್ತೆ ಮಾಡಿ ಅದನ್ನು ಭೂಮಿಯನ್ನು ತಂದು ಚೆನ್ನಾಗಿ ಶುಚಿಯಾಗಿ ತೊಳೆದು ಇಲ್ಲಿ ಪ್ರದರ್ಶನಕ್ಕೋಸ್ಕರವಾಗಿ ಮಾರಾಟಕ್ಕೋಸ್ಕರವಾಗಿ ತಂದು ಇಡಬೇಕು. ಇದಕ್ಕೆ ತುಂಬ ಶ್ರಮ ಆಗುತ್ತೆ. ಹಲವಾರು ಸುಮಾರು ಪ್ರಭೇದದ ಒಂದು ಗೆಡ್ಡೆ ಗೆಣಸುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಬಹಳ ಅಪರೂಪವಾಗಿರ್ತಕ್ಕಂಥ, ತುಂಬ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ವಿಶೇಷ ಗಾತ್ರದ, ದೊಡ್ಡ ಗಾತ್ರದ, ಸಣ್ಣ ಗಾತ್ರದ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ನೂರು ಕೆ ಜಿ ಇರತಕ್ಕಂಥ ಆ ಗೆಡ್ಡೆ ಗೆಣಸುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಏರ್ಪಾಡು ಮಾಡಿದ್ದಾರೆ. ಈಗ ಇದರಲ್ಲಿ ತುಂಬ ವಿಟಮಿನ್ಗಳು, ಖನಿಜಗಳು ಇರ್ತವೆ. ಅವುಗಳನ್ನು ಇಲ್ಲೂ ಕೂಡ ಲೇಬಲ್ಗಳನ್ನು ಮಾಡಿ ಅದರ ವಿವಿಧ ಜಾತಿಗಳನ್ನು ಇಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಎಲ್ಲ ವೀಕ್ಷಕರು ಗೆಡ್ಡೆ ಗೆಣಸುಗಳ ಪ್ರದರ್ಶನವನ್ನು ಬಹಳ ವಿಶೇಷ ಆಸಕ್ತಿಯಿಂದ ಪರಿಶೀಲನೆ ಮಾಡ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಈ ಗೆಡ್ಡೆ ಗೆಣಸುಗಳು ಯಾವುದೇ ರೀತಿಯ ಗೊಬ್ಬರವನ್ನು ಹಾಕದೆ ಬೆಳೆಸೋದಕ್ಕೆ ತುಂಬ ಅನುಕೂಲಕರವಾಗಿದೆ. ಅವು ಭೂಮಿನಲ್ಲೇ ಅವು ಬೆಳ್ಕೊಳ್ತವೆ. ಇಲ್ಲಿ ಹಲವು ರೀತಿಯ ಗೆಡ್ಡೆ ಗೆಣಸುಗಳನ್ನು ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಗ್ರಾಹಕರಿಗೂ ತಾವು ನೋಡ್ತಾ ಇದ್ದಾರೆ. ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ದೀಪ ಹಚ್ಚಿ ಕಾರ್ಯಕ್ರಮನ ಉದ್ಘಾಟನೆ ಮಾಡೋ ಕಾರ್ಯಕ್ರಮ ಇದೆ. ಈಗ ಒಂದು ಬೌಲ್ನಲ್ಲಿ ವಿಶೇಷವಾದ ಜಾತಿಯ ಗೆಡ್ಡೆ ಗೆಣಸುಗಳನ್ನು ಮತ್ತು ಅರಿಶಿಣವನ್ನು ಪ್ರದರ್ಶನ ಮಾಡೋಕ್ಕೆ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈಗ ಉದ್ಘಾಟನೆ ಮಾಡುವ ವೇದಿಕೆ ಮುಂಭಾಗದಲ್ಲಿ ಬಾಳೆಯನ್ನು ಬಾಳೆ ಎಲೆಯನ್ನು ಹರಡಿ ಹಲವು ರೀತಿಯ ಗೆಡ್ಡೆ ಗೆಣಸುಗಳನ್ನು, ತರಕಾರಿಗಳನ್ನು ಪ್ರದರ್ಶನಕ್ಕೋಸ್ಕರವಾಗಿ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಭಾಳ ವಿಶೇಷವಾಗಿ ಅಂದವಾಗಿ ಅಲಂಕಾರ ಮಾಡಿ ಎಲ್ಲದಕ್ಕೂ ಲೇಬಲನ್ನು ಹಾಕಿರ್ತಕ್ಕಂಥದ್ದು ನೋಡ್ತಿದ್ದೀರ. ಈಗ ಸಹಜ ಸಮೃದ್ಧಿ ಅನ್ನುವ ಹೆಸರಿನಲ್ಲಿ ಈ ಒಂದು ಗೆಡ್ಡೆ ಗೆಣಸು ಮೇಳವನ್ನು ಏರ್ಪಾಡು ಮಾಡಿಕೊಂಡಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ಕ್ರಾಪ್ಸ್ ಫೋರ್ ಎಚ್ ಡಿ ಅಂತ ಇರ್ತಕ್ಕಂಥ ಹೆಸರನ್ನ ಈ ಒಂದು ವಸ್ತು ಪ್ರದರ್ಶನ, ಗೆಡ್ಡೆ ಗೆಣಸಿನ ವಸ್ತು ಪ್ರದರ್ಶನ ಕಾರ್ಯಕ್ರಮದ ಉದ್ಘಾಟನೆಗೆ ವೇದಿಕೆ ಮೇಲೆ ಗಣ್ಯರೆಲ್ಲ ಬಂದು ಕುಳಿತಿರ್ತಕ್ಕಂಥದ್ದು ಮತ್ತು ರೈತ ಮಹಿಳೆ, ರೈತ ವ್ಯಕ್ತಿ ಎಲ್ಲರೂ ಕೂಡ ಇಲ್ಲಿ ಗೆಡ್ಡೆ ಗೆಣಸಿನ ಮೇಳವನ್ನು ಉದ್ಘಾಟನೆ ಮಾಡೋಕ್ಕೋಸ್ಕರವಾಗಿ ಕೂತಿರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಎಲ್ಲ ರೀತಿಯ ಒಂದು ಅಧಿಕಾರಿಗಳ, ಗೆಡ್ಡೆ ಗೆಣಸು ಬೆಳೆದ ಆಯೋಜಕರ, ರೈತರ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅವರನ್ನು ವಿಶೇಷವಾಗಿ ಆಸನಗಳು ಕೊಟ್ಟು ಆಸನಗಳನ್ನು ಕೊಟ್ಟು ಅಲ್ಲಿ ಕೂಡಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ
ಎಲ್ಲರಿಗೂ ನಮಸ್ಕಾರ. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರಲ್ಲಿ ಶುರುವಾದಂಥ ಗೆಡ್ಡೆ ಗೆಣಸು ಮೇಳ. ಅದು ಜೊಯ್ಡಾದ, ಉತ್ತರ ಕರ್ನಾಟಕದ ಜೊಯ್ಡಾಯಿಂದ ನಾವು ಸ್ಫೂರ್ತಿಗೊಂಡು ಶುರು ಮಾಡಿದ್ದಂಥದ್ದು. ಅವತ್ತಿನಿಂದ ನಾವು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ಕಾರ್ಯಕ್ರಮವನ್ನು ನಿಲ್ಲಿಸ್ತಾ ಬರ್ತಾ ಇಲ್ಲ. ವಿಶೇಷವಾಗಿ ಕೋವಿಡ್ ಅಂತ ಸಂಕಷ್ಟದ ಕಾಲದಲ್ಲಿ ಕೂಡ ಆ, ಗೆಡ್ಡೆಗೆಣಸು ಮೇಳ ನಡೀತು.
ಕೋವಿಡ್ನ ನಂತರ ಗೆಡ್ಡೆಗೆಣಸು ಮೇಳಕ್ಕೆ ಜನ ಬಹಳಷ್ಟು ಆಸಕ್ತಿ ತೋರ್ಸೋಕ್ಕೆ ಆರಂಭಿಸಿರು. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಗೆಡ್ಡೆಗೆಣಸು ಮೇಳ ದೇಶದ ಬೇರೆ ಬೇರೆ ಭಾಗಗಳಿಂದ ಜನ ಬಂದು ಇಲ್ಲಿಂದ ಗೆಡ್ಡೆಗೆಣಸುಗಳನ್ನು ತಗೊಂಡೋದ್ರು. ಬಳ್ಳಿ ಆಲೂಗೆಡ್ಡೆ ಬೆಳೆದವರು ವೈ ವಿಡಿಯೋಗಳು, ಪರ್ಪಲ್ ಯಾಮುಗಳು ವಿಡಿಯೋಗಳು ಇದೆಲ್ಲ ಕೂಡ ವೈರಲ್ ಆಗಿ ಇರೋ ಅಂಥದ್ದು. ಹಾಗಾಗಿ ನಾವು ರೋಟ್ರಿ ಮೈಸೂರು ಪಶ್ಚಿಮದವರ ಸಹಯೋಗದಲ್ಲಿ ಈ ಗೆಡ್ಡೆಗೆಣಸು ಮೇಳವನ್ನು ನಿರಂತರವಾಗಿ ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ. ಗೆಡ್ಡೆಗೆಣಸುಗಳ ಒಂದು ಅಗಾಧವಾದ ವೈವಿಧ್ಯ ಕರ್ನಾಟಕದಲ್ಲಿದೆ. ಆದರೆ ಇದ್ರ ಬಗ್ಗೆ ಮಾಡಿರೋ ಕೆಲಸ ಬಹಳ ಕಡಿಮೆ ಇದೆ. ಯಾಕೆಂದರೆ ಪರ್ಪಲ್ ಯಾಮ್ ಅನ್ನೋದು ನಮ್ಮ ನಾಗರಹೊಳೆಯಲ್ಲಿರೋಂಥ ನೀಲಿ ಕಾಚನ್ನು. ನೀವು ಗೂಗಲ್ಗೆ ಹೋಗ್ಬಿಟ್ಟು ಉಬೆ ಅಂತ ಕೊಟ್ಬಿಟ್ರೆ ಫಿಲಿಪೀನ್ಸ್ನಲ್ಲಿ ಅದ್ರ ಬಗ್ಗೆ ತುಂಬ ಒಂಥರ ಅವರ ಸಾಂಪ್ರದಾಯಿಕ ದೇಶದ ಆಹಾರ ಅದು. ಅಮೇರಿಕಾದಲ್ಲಿ ಅದ್ರ ದೊಡ್ಡ ದೊಡ್ಡ ಪರ್ಪಲ್ ಯಾಮ್ ಬೇಕ್ರಿಗಳಿದ್ದಾವೆ, ಕೇಕ್ ಇದೆ. ಆದರೆ ನಮ್ಮಲ್ಲಿ ಪರ್ಪಲ್ ಯಾಮ್ ನಮ್ಮ ನಾಗರಹೊಳೆ ಹಿತ್ತಲಲ್ಲಿರೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ವಿಶ್ವವಿದ್ಯಾಲಯಗಳು, ಆಹಾರ ತಜ್ಞರು ಹೆಚ್ಚೆಚ್ಚು ಕೆಲಸ ಮಾಡಬೇಕಾಗಿದೆ. ಈ ಗೆಡ್ಡೆ ಗೆಣಸು ಅಂದರೆ ನೋಡ್ಲಿಕ್ಕೆ ಚೆಂದ ಇಲ್ಲ, ಆದರೆ ಅದನ್ನು ಸಂಸ್ಕರಣೆ ಮಾಡಿದಾಗ ವಿಶೇಷವಾದ ಗುಣಗಳಿದೆ. ಪುಣ್ಯಕ್ಕೇನು ಅಂದರೆ ಬಳ್ಳಿ ಆಲೂಗೆಡ್ಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಈ ಗೆಡ್ಡೆ ಗೆಣಸು ಮೇಳ ನಮ್ಮ ಅಡುಗೆ ಮಾಡೋ ಅಂಥ ಆಸಕ್ತರು ಇವರೆಲ್ಲ ಕೂಡ ಮಾಡಬೇಕು. ವಿಶೇಷವಾಗಿ ಮೈಸೂರು ನಮಗೊಂದು ಅದೃಷ್ಟ ಏನು ಅಂದರೆ ಮಾಧ್ಯಮಗಳ ಗೆಳೆಯರ ಜೊತೆಲಿರೋ ಅಂಥದ್ದು. ನಾವು ಯಾವುದೇ ಮೇಳ ಮಾಡಿರೂ ಕೂಡ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಕೊಡೋದ್ರಿಂದ ಮತ್ತು ಯಾವಾಗೂ ಗ್ರಾಹಕರ ಕೈ ಹಿಡಿಯೋದ್ರಿಂದ ಒಂದು ಸಾಧ್ಯ ಆಗಿದೆ. ಹಾಗಾಗಿ ಇವತ್ತು ಏನು ಒಂದು ದಾಖಲೆಯ ಗೆಣಸು ಬಂದಿದೆ. ಹುಣಸೂರಿನ ತಮ್ಮಯ್ಯ ಅವರು ತೋಟದಿಂದ ನೂರ ಹದಿಮೂರು ಕೆ ಜಿಯಷ್ಟು ತೂಕದ ಒಂದು ಗೆಣಸು ಬಂದಿದೆ. ಅಪರೂಪದ ಗೆಣಸುಗಳು ಬಂದಿದ್ದಾವೆ. ಇನ್ನು ಹೆಚ್ಚೆಚ್ಚು ಗೆಣಸುಗಳನ್ನು ನಾವು ಮೈಸೂರಿಗೆ ತರಬೇಕಾಗಿದೆ. ಇದಕ್ಕೆಲ್ಲ ಕೂಡ ನಾವು ರೋಟರಿಯವರ ಸಹಯೋಗದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಮೇಳಗಳನ್ನು ಮತ್ತು ವಿಶೇಷವಾಗಿ ಫಾರ್ಮರ್ಸ್ ಮಾರ್ಕೆಟ್ಗಳು ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇದು ನಿರಂತರವಾಗಿ ನಮ್ಮ ರೈತರಿಗೆ ಸಿಗಂಗಾಗಬೇಕು.
ಈಗ ಗೆಡ್ಡೆ ಗೆಣಸಿನ ಮೇಳವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಿ. ಈಗ ರೈತ ಮಹಿಳೆ ಮತ್ತು ರೈತ ವ್ಯಕ್ತಿ ಇಬ್ಬರು ಸೇರಿಕೊಂಡು ಮತ್ತು ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಈ ಒಂದು ದೀಪವನ್ನು ಹಚ್ಚುವ ಮೂಲಕವಾಗಿ ಈ ಒಂದು ಗೆಡ್ಡೆ ಗೆಣಸಿನ ಮೇಳವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈಗ ತುಂಬ ಸಂತೋಷವಾಗುತ್ತೆ. ರೈತರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರದರ್ಶನ ಏರ್ಪಾಡು ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈಗ ಭೂಮಿಯಲ್ಲಿ ಬೆಳೆದಿರ್ತಕ್ಕಂಥ ಗೆಡ್ಡೆಯನ್ನು, ಗೆಣಸುಗಳನ್ನು ತೆಗೆದುಕೊಂಡು ಬಂದು ಶುಚಿಯಾಗಿ ಅದನ್ನ ತೊಳೆದು ಇಲ್ಲಿ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಭತ್ತವನ್ನು ಕುಟ್ಟುವ ಮೂಲಕವಾಗಿ ಕೂಡ ಇಲ್ಲಿ ಪ್ರದರ್ಶನವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದಾರೆ. ಈಗ ಹಿಂದಿನ ಕಾಲದಲ್ಲಿ ಈಗಿನಂತೆ ಫ್ಲೋರ್ ಮಿಲ್ಗಳು ಇರಲಿಲ್ಲ. ಆದ ಕಾರಣವಾಗಿ ಒರಳು ಕಲ್ಲಿನಲ್ಲಿ ಹಾಕಿ ಭತ್ತವನ್ನು ಕುಟ್ಟಿ ಸಿಪ್ಪೆಯನ್ನು ಅಕ್ಕಿಯನ್ನು ಬೇರ್ಪಡಿಸಿ ಅಕ್ಕಿಯನ್ನು ಮಾಡ್ತಾಯಿದ್ರು. ಅದಕ್ಕೆ ಪಾಲಿಷ್ ಗಿಲಿಷ್ ಏನೂ ಇರ್ತಾ ಇರಲಿಲ್ಲ. ತುಂಬ ಹೆಚ್ಚಿನ ವಿಟಮಿನ್ ಕೂಡ ಇರ್ತಾಯಿತ್ತು. ಈಗ ಪಾಲಿಷ್ ಮಾಡೋ ಅಕ್ಕಿ ಬಂದ್ಬಿಟ್ಟಿದೆ. ಈಗ ತುಂಬ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ, ಡಯಾಬಿಟಿಕ್ ಬರೋದಕ್ಕೆ ತುಂಬ ಸಹಾಯಕಾರಿಯಾಗಿದೆ. ಈಗ ಇಲ್ಲಿ ಗೆಡ್ಡೆ ಗೆಣಸಿನ ಮೇಳವನ್ನು ಬುಟ್ಟಿಲಿರ್ತಕ್ಕಂಥ ಗೆಡ್ಡೆ ಗೆಣಸುಗಳನ್ನು ಅನಾವರಣ ಮಾಡುವ ಮೂಲಕವಾಗಿ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಮಾಡ್ತಾ ಇರ್ತಕ್ಕಂಥದ್ದು. ದೀಪ ಹಚ್ಚೋದು, ಭತ್ತ ಕುಟ್ಟುವುದು ಮತ್ತು ಬುಟ್ಟಿಲಿರ್ತಕ್ಕಂಥ ಅಡ್ಡನ್ನು ಗೆಡ್ಡೆ ಗೆಣಸನ್ನು ಅನಾವರಣ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ ಈಗ.
ಇಲ್ಲಿ ಹಲವು ರೀತಿಯ ಕಾಂಡಿಮೆಂಟ್ಗಳನ್ನು ಕೂಡ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು. ಒಬ್ಬರು ಯುವತಿ ಕಾಂಡಿಮೆಂಟನ್ನು ಅದರ ಟೇಸ್ಟನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಈಗ ವಿದೇಶಿ ಮಹಿಳೆಯರಿಬ್ಬರು ಕೂಡ ಇಲ್ಲಿ ಆ, ಗೆಡ್ಡೆ ಗೆಣಸು ಮೇಳವನ್ನು ವೀಕ್ಷಿಸಿ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಅವರಿಗೆ ಭಾರತೀಯ ಸಂಜಾದರೊಬ್ಬರು ಅದರ ವಿವರಗಳನ್ನು ಇಂಗ್ಲೀಷ್ನಲ್ಲಿ ನೀಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಆಸಕ್ತಿಯಿಂದ ಗೆಡ್ಡೆ ಗೆಣಸಿನ ಮೇಳದಲ್ಲಿರ್ತಕ್ಕಂಥ ಪ್ರದರ್ಶನದ ವಿವರಗಳನ್ನು ಪಡ್ಕೊಡ್ತಾ ಇರತಕ್ಕಂಥ ವಿದೇಶಿ ಮಹಿಳೆಯರು ಕೂಡ ಅತ್ಯಂತ ಆಕರ್ಷಿತವಾಗಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ನಮಗೂ ಕೂಡ ಹೆಮ್ಮೆ ಅನಿಸುತ್ತೆ, ವಿದೇಶಿಯರು ಕೂಡ ಈ ಗೆಡ್ಡೆ ಗೆಣಸಿನ ಮೇಳ ಆಕರ್ಷಿಸಿ ಅಂದ ಮೇಲೆ ನಮ್ಮವರು ಕೂಡ ಆಕರ್ಷಣೆ ಮಾಡಿರ್ತಕ್ಕಂಥ ಖಂಡಿತವಾಗಿ ನಿಜವಾಗಿದೆ. ಆದ್ದರಿಂದ ಈ ಗೆಡ್ಡೆ ಗೆಣಸಿನ ಮೇಳವನ್ನು ಎಲ್ಲರೂ ಕೂಡ ಬಂದು ವೀಕ್ಷಣೆ ಮಾಡಬೇಕು. ಗೆಡ್ಡೆ ಗೆಣಸುಗಳ ಒಂದು ಮಹತ್ವವನ್ನು ತಿಳ್ಕೋಬೇಕು. ತಿಳ್ಕೊಂಡು ಅದನ್ನು ಆಹಾರದಲ್ಲಿ ಉಪಯೋಗಿಸುವ ಮೂಲಕವಾಗಿ ರೈತರಿಗೆ ಆರ್ಥಿಕವಾಗಿ ಸಹಕಾರವನ್ನು ನೀಡಬೇಕು. ಇಲ್ಲಿ ಕೋತಿಗಳನ್ನು ಓಡಿಸೋದಕ್ಕೋಸ್ಕರವಾಗಿರ್ತಕ್ಕಂಥ ಒಂದು ಗನ್ನು ಅದನ್ನು ಕೂಡ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ರಾಜನ್ ಬ್ಯಾಂಬೂ ರೈಸ್ ಅಂತ ಕಾಣ್ತಾ ಇದ್ದೀರಾ. ಉತ್ತಿರಿ ಗೆಣಸು, ಹಲವಾರು ರೀತಿಯ ಗೆಣಸುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇರ್ತಾ ಇರ್ತಕ್ಕಂಥದ್ದು. ಗ್ರಾಹಕರು ಮತ್ತು ಮಾರಾಟಗಾರರು ವೀಕ್ಷಿಸ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು, ವಿವರಣೆ ಕೊಡ್ತಾ ಇರ್ತಕ್ಕಂಥದ್ದು, ಅದರ ವಿವರಗಳನ್ನು ಪಡಿತಾ ಇರ್ತಕ್ಕಂಥದ್ದು ಗ್ರಾಹಕರ ಒಂದು ಕೆಲಸ ಆಗಿದೆ. ನೋಡಿ, ಎಷ್ಟು ರೀತಿಯ ಒಂದು ಗೆಣಸನ್ನು ಇಲ್ಲಿ ಲೇಬರ್ಗಳ ಸಹಿತ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಎಲ್ಲರೂ ಕೂಡ ಭಾಳ ವಿಶೇಷ ಆಸಕ್ತಿಯಿಂದ ಈ ಒಂದು ಗೆಡ್ಡೆ ಗೆಣಸಿನ ಮೇಳವನ್ನು ನೋಡೋಕ್ಕೆ ಬರ್ತಾರೆ. ಯಾಕಂದರೆ ಇವತ್ತು ವೀಕೆಂಡ್ ಡೇ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆದ್ದರಿಂದ ಹೆಚ್ಚಿನ ಜನರಿಗೆ ರಜಾ ಇರುತ್ತೆ ಮತ್ತು ನಾಳೆ ಕೂಡ ಸಂಡೇ ವೀಕ್ಲಿ ಹಾಲಿಡೇ ಆದ್ದರಿಂದ ಹೆಚ್ಚಿನ ಜನರು ಈ ಒಂದು ಗೆಡ್ಡೆ ಗೆಣಸಿನ ಮೇಳಕ್ಕೆ ಬಂದು ಭೇಟಿ ಕೊಟ್ಟು ಎಲ್ಲದರ ವಿವರಗಳನ್ನು ಪಡೆದು ತಮಗೆ ಬೇಕಾಗಿರ್ತಕ್ಕಂಥ ಗೆಡ್ಡೆ ಗೆಣಸನ್ನು ಖರೀದಿ ಮಾಡ್ತಾ ಇದ್ದಾರೆ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.